ने तरा सर अगाडि लियो इमा चिकु इमा रेडी माडि ल यार देख न यो यो डिभिजन यो डिभिजन अनि यो न फोर डिभिजन इर्गे आगिरह सो भन्ने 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 जा गडी नि हो नि मान बेगा हो नि

ಮಲ್ಟಿ ಯೂಸ್ ಮಾಡ್ತಾ ಇದ್ದಾರೆ ಸರ್ ಇವಾಗ ಸಿಂಗಲ್ ಯೂಸ್ ಅಂದರೆ ಮಲ್ಟಿ ಯೂಸ್ ಅಂದರೆ ಮತ್ತೆ ಮತ್ತೆ ಕ್ಲೀನ್ ಮಾಡಿ ಯೂಸ್ ಮಾಡ್ತಾ ಇದ್ದೀವಿ

ಬರೀ ಅವ್ನು ಕ್ಲೀನ್ ಬಿಟ್ಟಿದೆ ಬಿಡಿ ಅವ್ನು ಗೊತ್ತಿದೆ ಹಾಂ ಇಲ್ಲ ಅವ್ನು ಸೇರ್ಸ್ಕೊಂಡು ತಾಗ್ಬೇಕು ಅಂತ ಹಾಂ ಅವ್ನು ಬಂತು ಇಲ್ಲಿ ಸ್ಟಾರ್ಟಿಂಗ್ ಅಲ್ಲೂ ಕೂಡ ಕ್ಲೀನಿಂಗ್ ಸರ್ವಿಸ್ ಅವೆಲ್ಲ ಅಡ್ಮಿಂಟ್ ಅಂತ ಹೇಳಿ

ತುಂಬ ಚೆನ್ನಾಗಿದೆ ನಿಮ್ಮಿಂದ ತುಂಬ ಉಪಕಾರ ಆಗಿದ್ದಾರೆ ಸರ್